ಸಾಧು ಸತ್ಪುರುಷರಾಗಿರ್ಲಿ, ಸನ್ಯಾಸಿಗಳಾಗಿರ್ಲಿ, ಆಮೇಲೆ ಬಹಳಷ್ಟು ಜನ ನಾವು ನೋಡಿರ್ತೀವಿ, ಮಹಾಸ್ವಾಮಿ ಅಂತ ಕರೀತಾರೆ, ಸ್ವಾಮೀಜಿ ಅಂತ ಕರೀತಾರೆ, ಬಹಳಷ್ಟು ಜನ ಇರ್ತಾರೆ. ಬಟ್ ಅವರ ಒಂದು ದಿನಚರಿ ಯಾವ ರೀತಿ ಇರುತ್ತೆ, ಅವ್ರು ಯಾವ ರೀತಿ ಪಯಣ ಮಾಡ್ತಾರೆ ಅಂತಕ್ಕಂಥ ಬಹಳಷ್ಟು ವಿಷಯಗಳು ಬಹಳ ಜನರಿಗೆ ಗೊತ್ತಿರೋದಿಲ್ಲ. ನಾವು ಕೂಡ ಬಹಳಷ್ಟು ಕಡೆ ಪ್ರಯತ್ನ ಮಾಡಿದ್ವಿ. ಆದ್ರೆ ಈಗ ತಮಗೆ ಗೊತ್ತಿದೆ, ಸ್ವಾಮೀಜಿಗಳ ಜೊತೆಗಾರರನ್ನ ಬಿಟ್ಟು ಬೇರೆ ಯಾರನ್ನ ಕೂಡ ಕರ್ಕೊಂಡು ಹೋಗ್ತಕ್ಕಂಥ ಒಂದು ವಾತಾವರಣ ಬೇರೆ ಕಡೆ ಇರೋದಿಲ್ಲ. ಆದ್ರೆ ಇಲ್ಲಿ ಅಂದ್ರೆ ಈಗ ತುಂಬಾ ವೈರಲ್ ಆಗಿರ್ತಕ್ಕಂಥ ಸ್ವಾಮೀಜಿ, ಸ್ವಾಮೀಜಿನೂ ಅಂತಾರೆ, ಮುತ್ಯ ಅಂತಾರೆ, ಬಹಳಷ್ಟು ಹೆಸರುಗಳಿಂದ ಪರಿಚಿತರಾಗಿರ್ತಕ್ಕಂಥವ್ರು. ಇಲ್ಲಿ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಮಹಲ್ರೋಜ್ ಗ್ರಾಮ, ಅಂದ್ರೆ ಶಾಪುರ ಪಕ್ಕದಲ್ಲಿರ್ತಕ್ಕಂಥ ಮಹಲ್ರೋಜ್ ಗ್ರಾಮದಲ್ಲಿರ್ತಕ್ಕಂಥ mallikarjunmutya ಅಂತಕ್ಕಂಥವ್ರು. ಅವರು ತಮ್ಮದೇ ಆದಂತಹ ಒಂದು ಶೈಲಿ, ಒಂದು ಹಾವಭಾವ, ಒಂದು ಪ್ರೀತಿ ವಾತ್ಸಲ್ಯ, ಆಮೇಲೆ ಅವ್ರಿಗಿರ್ತಕ್ಕಂಥ ಕೆಲವೊಂದು ಶಕ್ತಿಗಳು ಏನ್ ಜನ ಹೇಳ್ತಾರೆ, ಹೆಸರು ಹೇಳ್ತಾರೆ, ತಂದೆ ತಾಯಿ ಹೆಸರು ಹೇಳ್ತಾರೆ, ಫೋನ್ ನಂಬರ್ ಹೇಳ್ತಾರೆ ಅಂತಕ್ಕಂಥದ್ದು, ಆಮೇಲೆ ಬ್ಯಾಕ್ಗ್ರೌಂಡ್ ಹೇಳ್ತಾರೆ ಅಂತಕ್ಕಂಥದ್ದು, ಮುಂದೆ ಏನಾಗುತ್ತೆ ಅಂತಕ್ಕಂಥ ಭವಿಷ್ಯವನ್ನು ಸಹ ಅವ್ರು ನುಡಿತಾರೆ ಅಂತಕ್ಕಂಥದ್ದು ಬಹಳಷ್ಟು ಜನ ಭಕ್ತರ ಒಂದು ನಂಬಿಕೆ ಆಗಿದೆ. ಅದು ಸತ್ಯವೂ ಕೂಡ ಆಗಿದೆ ಅಂತಕ್ಕಂಥದ್ದು ಬಹಳಷ್ಟು ಚಾನೆಲ್ಗಳ ಮೂಲಕ ಕೂಡ ಪ್ರೂವ್ ಆಗಿದೆ. ಅವರ ಜೊತೆಯಲ್ಲೂ ಕೂಡ ಒಂದ್ಸಾರಿ ಅವರ ಟೂರ್ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನ ಅವಲೋಕನ ಮಾಡೋದಕ್ಕೋಸ್ಕರ ಒಂದ್ ಸ್ವಲ್ಪ ಚಿಕ್ಕ ಪ್ರಯತ್ನ ಮಾಡಿದ್ದೆವು. ಬಹಳಷ್ಟು ದಿನಗಳ ಕೆಳಗಡೆ ಅವ್ರಿಗೆ ಅಪ್ರೋಚ್ ಮಾಡಿದಾಗ, ನೋಡಿ ಸ್ವಾಮೀಜಿ, ಎಲ್ಲಾದ್ರೂ ತಾವು ಟೂರ್ ಏನಾದ್ರು ಹೋದ್ರೆ ಹೇಳಿ, ನಾವು ಕೂಡ ಬರ್ತೀವಿ ಅಂತ ಹೇಳಿದಾಗ, ರೀಸೆಂಟ್ ಆಗಿ 22ನೇ ತಾರೀಕು ನಮ್ಮ ಆಧಾರ್ ಕಾರ್ಡ್ನ ತರಿಸ್ಕೊಂಡು ಅವರೊಂದು ಟೂರನ್ನ ತಯಾರಿ ಮಾಡಿದ್ರು. ಏನಪ್ಪಾ ಅಂತಂದ್ರೆ ತಿರುಪತಿ, ತಿರುಪತಿಯಿಂದ ಮಹಾನಂದಿ, ಆಮೇಲೆ ಶ್ರೀಶೈಲ ಅಂತಕ್ಕಂಥದ್ದು. ಸೊ ನಾವು ಫಸ್ಟ್ ಡೇ ಆನ್ 25th, 25ನೇ ತಾರೀಕು ನಾವು ತಿರುಪತಿಗೆ ರೀಚ್ ಆಗಿದ್ವಿ. ತಿರುಪತಿಯಲ್ಲೂ ಕೂಡ ಬಹಳ ಅದ್ಧೂರಿಯಾದಂತಹ ಒಂದು ಸ್ವಾಗತವನ್ನ ಅಲ್ಲಿನ ಒಂದು TTD committee ಆಗಿರ್ಲಿ, ಅಲ್ಲಿರ್ತಕ್ಕಂಥ ಭಕ್ತರು ನೀಡಿದ್ರು. ಅಲ್ಲಿ ಕೂಡ ಒಳ್ಳೆ ದರ್ಶನ ಆಯ್ತು. ಆ ದರ್ಶನ ಮುಗಿಸ್ಕೊಂಡು ಆಮೇಲೆ ಅಲ್ಲಿಂದ ನಾವೇನ್ ಟ್ರಾವೆಲ್ ಮಾಡ್ತಾ ಬಂದ್ವಿ, ಆ ಟ್ರಾವೆಲಿಂಗ್ ಅಲ್ಲಿ ಬಹಳಷ್ಟು ಜನ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ರಸ್ತೆಯಲ್ಲಿ mallikarjunmutya ಬರ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ತಿಳಿದ ಮೇಲೆ ಅವರು ಅಲ್ಲಿ ನಿಂತುಕೊಂಡು ಅವರಿಗೆ ಸ್ವಾಗತ ಬಯಸೋದಾಗಿರ್ಲಿ, ಅವರಿಗೆ ಶಾಲು ಹಾಕೋದಾಗಿರ್ಲಿ, ಅವರಿಗೆ ಸನ್ಮಾನ ಮಾಡೋದಾಗಿರ್ಲಿ, ಅವ್ರ ಜೊತೆ ಮಾತಾಡೋದಾಗಿರ್ಲಿ, ಅವ್ರ ದರ್ಶನ ಈ ರೀತಿಯಾದಂಥ ಅನೇಕ ಅನುಭವಗಳನ್ನ ನಾವು ನೋಡ್ತಾ ಬರ್ತೀವಿ. ಆಮೇಲೆ ಅವರ ನೇಚರ್ ಎಷ್ಟು ಸಿಂಪಲ್ ಆಗಿದೆ ಅಂತಂದ್ರೆ, ತಾನು ಬಹಳಷ್ಟು ಮಿನಿಸ್ಟರ್ಗಳಿಗೆ ಗೊತ್ತು, CMಗಳಿಗೆ ಗೊತ್ತು, ಅವರೆಲ್ಲ ಪರಿಚಯ ಇದೆ. ಆಮೇಲೆ ಲಕ್ಷಾಂತರ ಭಕ್ತರು ಇಡೀ ದೇಶದಲ್ಲಿದ್ದಾರೆ. ಅವರ ಒಂದೊಂದು ವಿಡಿಯೋ, ಒಂದೊಂದು ಇನ್ಸ್ಟಾಗ್ರಾಮ್ ವಿಡಿಯೋ ಆಗಿರಲಿ, ಯೂಟ್ಯೂಬ್ ವಿಡಿಯೋ ಆಗಲಿ, ಮಿಲಿಯನ್ಸ್ ಅಲ್ಲಿ ಓಡ್ತಾ ಇದೆ. ಸೊ ಅಂತ ಒಂದು ಭಕ್ತ ಗಣವನ್ನು ಹೊಂದಿರತಕ್ಕಂಥವ್ರು ಒಂದು ಕಿಂತಿಷ್ಟು, ಅಂದ್ರೆ ಒಂದು ಎಳ್ಳಿನಷ್ಟು ಸಹ ಗರ್ವ ಇಲ್ಲ, ಕೋಪ ಇಲ್ಲ, ಕಂಪ್ಲೀಟ್ ಆಗಿ ಜನರ ಜೊತೆ ಬೆರೆತು ಯಾವ ರೀತಿ ಚಿಕ್ಕ ಮಗು ತಂದೆ ತಾಯಿ ಜೊತೆ ಇರುತ್ತೋ, ಅಣ್ಣ ತಂಗಿ ಜೊತೆ ಇರುತ್ತೋ, ಆ ರೀತಿ ಒಂದು ಚಿಕ್ಕ ಮಗುವಿನ ರೀತಿಯಲ್ಲಿ ಅವರ ಒಂದು ಹಾವಭಾವಗಳನ್ನ ನಾವು ನೋಡಿದ್ವಿ. ಬಸ್ಸಲ್ಲಿ ಆಟ ಆಡೋದಾಗಿರ್ಲಿ, ಹಾಡು ಆಡೋದಾಗಿರ್ಲಿ, ಆಮೇಲೆ ಏನೋ ಒಂದು ಪ್ರೊಫೆಷನಾಲಿಟಿ ಮೇಂಟೈನ್ ಮಾಡಬೇಕು, ನಾವು ಹಿಂಗೆ ಇರಬೇಕು, ನಾನು ಒಬ್ಬ ಸ್ವಾಮೀಜಿ, ನನಗೂ ಭಕ್ತರಿದ್ದಾರೆ ಅಂತಕ್ಕಂಥ ಯಾವ ರೀತಿಯಾದಂತಹ ಒಂದು ಪಾಲಿಸಿಯನ್ನ ಅವ್ರು ಇಟ್ಕೊಂಡಿಲ್ಲ.
One more. Ganga, Ganga, Gangamma. Gangamma. Kumbh Mela Gangamma. Kumbh Mela Gangamma. Remote, remote.
ಚಿಕ್ಕ ಮಗುನೇ ಅಂತ ಕೂಡ ಹೇಳ್ಬೋದು. ಅಷ್ಟು ಸಲೀಸಾಗಿ ಸಿಂಪ್ಲಿಸಿಟಿಯಿಂದ ಅವ್ರು ಜೀವಿಸ್ತಾ ಇದ್ರು. ಅನೇಕ ವಿಷಯಗಳನ್ನ ನಾವು ನೋಡ್ತಾ ಬಂದ್ವಿ. ಕೆಲವೊಂದ್ ಕಡೆ ಎಲ್ಲ ನಾವು ಸರಂಜಾಮ್ಗಳನ್ನೆಲ್ಲ, ಅಡುಗೆ ಮಾಡ್ತಕ್ಕಂಥ ಸರಂಜಾಮ್ಗಳನ್ನೆಲ್ಲ ಬಸ್ಸಲ್ಲಿ ಹಾಕೊಂಡಿದ್ವಿ. ಒಂದು ಬಸ್ಸು ಜೊತೆಯಲ್ಲಿ ಒಂದು 10 ಕಾರ್ಗಳಿದ್ವು. ಸೊ ಎಲ್ಲಾನು ಭಕ್ತರದೇ, ಇವು ಯಾವುದು ಸ್ವಂತದ್ದಿರ್ಲಿಲ್ಲ. ಆಮೇಲೆ ಆ ಅಡುಗೆ ಮಾಡ್ತಕ್ಕಂಥ ಸಮಯ ಬಹಳಷ್ಟು ಕಡೆ ಬೆಳಗ್ಗೆ ಟಿಫನ್ ಮಾಡೋದಾಗಿರ್ಲಿ, ಆಮೇಲೆ ಮಧ್ಯಾಹ್ನ ಊಟದ ತಯಾರಿ ಆಗಿರ್ಲಿ, ರಾತ್ರಿಯ ಊಟ ಆಗಿರ್ಲಿ, ಪ್ರತಿಯೊಂದು ಹಂತದಲ್ಲೂ ಸಹ ಅಲ್ಲಿ ಏನ್ ನಮ್ಮ ಬಸ್ನಲ್ಲಿ ಕೆಲವು ಜನ ಹೆಣ್ಮಕ್ಳಿದ್ರು, ಅವರು ತರಕಾರಿ ಕಟ್ ಮಾಡ್ತಾ ಇದ್ರೆ ಮಲ್ಲಿಕಾರ್ಜುನ್ ಸ್ವಾಮೀಜಿಯವರು ಅಡುಗೆ ಮಾಡ್ತಾ ಇದ್ರು. ಬಸ್ನಲ್ಲಿ ನಮ್ಮ ಈ ಯಾರು ಹೈದರಾಬಾದ್ನ ಒಬ್ಬ ಉದ್ಯಮಿ ಶ್ರೀನಿವಾಸ್ ಗೌಡ್ ಅಂತಕ್ಕಂಥವ್ರು, ಸೊ ಅವರು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ರು. ಅವರು ಅಡುಗೆ ಮಾಡೋರನ್ನ ಕೂಡ ನಮ್ಮ ಜೊತೆ ಕರ್ಕೊಂಡ್ ಬಂದಿದ್ರು ಸಹ ಮಲ್ಲಿಕಾರ್ಜುನ್ ಸ್ವಾಮೀಜಿ ತಾವೇ ಖುದ್ದಾಗಿ ಅಡುಗೆ ಮಾಡಿ, ಅಷ್ಟೇ ಅಲ್ಲ ಬಡಿಸಿರ್ತಕ್ಕಂಥದ್ದು ಬಹಳ ಸಂತೋಷ ನೀಡ್ತು.
కొంచెమే. ఏ మంಜు.
ಐಶ್ವರ್ಯ ಬಂದರೆ ಸಾಕು, ಬಹಳಷ್ಟು ಜನ ಏನೇನೋ ತಮ್ಮ ತಮ್ಮಷ್ಟಕ್ಕೆ ತಾವೇನೇನೋ ಅನ್ಕೊಂಡ್ಬಿಡ್ತಾರೆ. ಬಟ್ ಆ ಯಾವುದು ಈ mallikarjunmutya ಅಂತ ಇವ್ರ ಹತ್ರ ಇಲ್ಲ. ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ, ನಾವು ಕೂಡ ಅವ್ರ ಜೊತೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಆ ಮಹಾನಂದಿಯಲ್ಲಿ ಒಳ್ಳೆಯ ಒಂದು ಕ್ಷಣವನ್ನ ಕಳೀತಕ್ಕಂಥ ಸಮಯ ಸಿಕ್ತು. ಮಹಾನಂದಿಯಲ್ಲಿರ್ತಕ್ಕಂಥ ಆ ಪವಿತ್ರ ಕೊಳ ಏನಿದೆ, ಬಹುಶಃ ಅಷ್ಟು ತಿಳಿಯಾದ ನೀರಿದೆ ಇಲ್ಲಿ. ಅದಕ್ಕಿಂತ ಪವಿತ್ರವಾದ ನೀರಲ್ಲಿ ಸ್ನಾನ ಮಾಡ್ತಕ್ಕಂಥ ಒಂದು ಸೌಭಾಗ್ಯ ಸಿಕ್ತು. ಅದಾದ್ಮೇಲೆ ಶ್ರೀಶೈಲಕ್ಕೆ ಬಂದಾಗ ಶ್ರೀಶೈಲದಲ್ಲೂ ಸಹ ಅದ್ಧೂರಿಯಾದಂತಹ ಸ್ವಾಗತ.
ವೀರಭದ್ರ ಸ್ವಾಮಿ ಟ್ರಾವೆಲ್ಸ್ ಹೊಸದಾಗಿರ್ತಕ್ಕಂಥ ಬಸ್ ಬಹಳ ಲಕ್ಸುರಿ ಆಗಿದೆ. ಸೊ ಈ ಬಸ್ಸಲ್ಲಿ ನಮ್ಮ ಪಯಣ ಈಗ ಮುಂದೆ ಸಾಗ್ತಾ ಇದೆ. ಕೆಲವು ದಿನಗಳ ಹಿಂದೆ ಮಲ್ಲಿಕಾರ್ಜುನ ಸ್ವಾಮೀಜಿಯವರನ್ನ ಭೇಟಿಯಾಗೋದಕ್ಕೋಸ್ಕರ ಶ್ರೀಶೈಲದಿಂದ ಇಲ್ಲಿ ಪೂಜೆ ಮಾಡ್ತಕ್ಕಂಥ ಅನೇಕ ಪಂತುಲು ಅಂತ ಏನ್ ಕರೀತಾರೆ, ಪೂಜಾರಿಗಳು ಅಂತ ಏನ್ ಕರೀತಾರೆ, ಅವರು ಅಲ್ಲಿ ವಿಸಿಟ್ ಮಾಡಿದ್ರು. ಅವ್ರ ಮಠಕ್ಕೆ ವಿಸಿಟ್ ಮಾಡಿದಾಗ ಅವರ ಶಕ್ತಿಯನ್ನ ಕಂಡು ಇಲ್ಲಿ ಬರ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಪಡೆದಾಗ ಪೊಲೀಸರ ಸಹಕಾರನೂ ಸಹ ಇಲ್ಲಿ ಕಲ್ಪಿಸಲಾಗಿತ್ತು. ಅದಲ್ಲದೆ ಒಂದು ಹತ್ತಾರು ಕಾರ್ಗಳನ್ನ ತಗೊಂಡು ಅವ್ರಿಗೆ ಸ್ವಾಗತ ಮಾಡಿದ್ರು. ಶ್ರೀಶೈಲದಲ್ಲಿ ಸಾಕ್ಷಾತ್ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗಕ್ಕೆ ಮುಟ್ಟಿ ನಮಸ್ಕಾರ ಮಾಡುವಂತಹ ಭಾಗ್ಯ ನೀವೆಲ್ಲ ಇವತ್ತೇನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಿ, ನೀವೆಲ್ಲ ಈ ವೀಕ್ಷಣೆ ಮಾಡೋದಕ್ಕೆ ಕಾರಣದಿಂದಲೇ ಇವತ್ತು ನಮಗೆ ಈ ಅವಕಾಶ ಸಿಕ್ಕಿದೆ ಅಂತ ಕೂಡ ಹೇಳ್ಬೋದು. ಆಮೇಲೆ ಅಲ್ಲಿಂದ ಈಗ ಒಳ್ಳೆಯ ಒಂದು ಹಾಸ್ಪಿಟಾಲಿಟಿ ಕೂಡ ಅವರು ಒದಗಿಸಿದ್ರು. ಅಡುಗೆಯ ವಿಷಯಕ್ಕೆ ಬಂದರೆ ಮಲ್ಲಿಕಾರ್ಜುನ ಸ್ವಾಮೀಜಿ ಸೂಪರ್ ಆಗಿ ಅಡುಗೆ ಮಾಡ್ತಾರೆ. ಅವರ ನಾವು ನೋಡಿರ್ತಕ್ಕಂಥ ಬರೀ ತರಕಾರಿಗಳನ್ನ ಹೆಣ್ಮಕ್ಳು ಕಟ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಅನ್ನ, ಸಾಂಬಾರ್. ಆಮೇಲೆ ಇನ್ನೊಂದು ವಿಷಯ ನಾನು ತಮಗೆ ಹೇಳಬೇಕಾಗುತ್ತೆ. ತಿರುಪತಿಯ ಸಮೀಪದಲ್ಲಿ ಒಂದು ಊರು ಒಂಟಿಮೆಟ್ಟ ಅಂತಕ್ಕಂಥದ್ದು, ಕೋದಂಡರಾಮಸ್ವಾಮಿ ಟೆಂಪಲ್ ಅಲ್ಲಿ ಅಡುಗೆ ಮಾಡ್ತಕ್ಕಂಥ ಸಂದರ್ಭ, ಅಲ್ಲಿ ಭಜಿಯನ್ನು ಕೂಡ ಅವ್ರು ಹಾಕ್ತಾ ಇದ್ರು. ಅದನ್ನ ಸೇಮ್ ಟು ಸೇಮ್ ಅದೇ ರೀತಿ ಭಜಿ ಬಿಡೋದಾಗಿರ್ಲಿ, ಆಮೇಲೆ ಪಾಪಡ್ಗಳನ್ನ ಮಾಡೋದಾಗಿರ್ಲಿ, ಆಮೇಲೆ ಸಾಂಬಾರಲ್ಲಿ ಈ ತಿಳಿ ಸಾಂಬಾರ್ ಅಂತ ನಾವೇನ್ ಕರಿತೀವಿ ಆ ರೀತಿಯಾದಂತಲ್ಲ, ಕಂಪ್ಲೀಟ್ ಆಗಿ ವೆಜಿಟೇಬಲ್ ಸಾಂಬಾರು. ಆಮೇಲೆ ಇಷ್ಟು ರುಚಿಯಾಗಿತ್ತು, ಅದನ್ನ ವರ್ಣಿಸೋದು ಕಷ್ಟ. ಯಾಕಂದ್ರೆ ತಾವೇ ಬಂದು ಅವರ ಮಠದಲ್ಲಿ ಕೂಡ ಸಹ ಇದೇ ರೀತಿಯಾದಂಥ ಟೇಸ್ಟ್ ಅನ್ನ ತಾವು ಸವಿಬಹುದು. ಭಕ್ತರನ್ನ ತೀರಾ ಸರಳವಾಗಿ ಒಂದು ಕುಟುಂಬದ ಸದಸ್ಯನ ರೀತಿಯಲ್ಲಿ, ಒಂದು ಅಣ್ಣ, ತಂಗಿ, ಅಕ್ಕ, ಅಮ್ಮ, ತಂದೆಯ ರೀತಿಯಲ್ಲಿ ಮಲ್ಲಿಕಾರ್ಜುನ ಸ್ವಾಮೀಜಿ ಏನು ಆ ಯುವಕ ಇದ್ದಾನೆ ಅವ್ರು ನೋಡ್ತಾ ಇದ್ದಾರೆ. ಒಳ್ಳೆಯ ಒಂದು ಅನುಭವವನ್ನ ನಾವು ಕೂಡ ಪಡೆದಿದ್ದೆವು. ಹೀಗೆ ಬಹಳಷ್ಟು ಸಂಗತಿಗಳನ್ನ ನಿಮ್ಮ ಮುಂದೆ ನಾವು ಹಾಗೆ ತಿಳಿಸ್ತಾ ಹೋಗ್ತೀವಿ.
ವೀಕ್ಷಕರೇ, ಇವತ್ತು ಮೂರನೇ ದಿನ ಶ್ರೀಶೈಲಂನಿಂದ ಹೊರಡ್ತಾ ಇದ್ದೀವಿ ಮಲ್ಲಿಕಾರ್ಜುನ್ ಮಹಾಸ್ವಾಮಿ ಅವರ ಜೊತೆಯಲ್ಲಿ. ಈಗಾಗಲೇ ತಿರುಪತಿ, ಮಹಾನಂದಿ, ಅದಾದ ನಂತರ ಶ್ರೀಶೈಲ ರೂಮ್ ಚೆಕ್ಔಟ್ ಮಾಡ್ತಾ ಇದೀವಿ. ಮಾಡ್ಕೊಂಡು ಇಲ್ಲಿಂದ ಒಂದ್ ಸ್ವಲ್ಪ ಲೋಕಲ್ ಸೈಟ್ ಸೀಯಿಂಗ್ ಇದೆ. ಸೈಟ್ ಸೀಯಿಂಗ್ ನೋಡ್ಕೊಂಡು ಆಮೇಲೆ ಇಲ್ಲಿಂದ ಮತ್ತೆ ರಿಟರ್ನ್ ಹೈದರಾಬಾದ್ ಹೋಗ್ತಕ್ಕಂಥ ವ್ಯವಸ್ಥೆ ಇದೆ. ಈಗಾಗಲೇ ನೀವು ನೋಡಿದ್ದೀರಿ, ಬಹಳಷ್ಟು ಕೆಲವೊಂದು ವಿಷಯಗಳನ್ನು ಕೂಡ ನಾವು ತಿಳಿಸಿದ್ದೀವಿ. ಯಾವ ರೀತಿ ಈ ಮಲ್ಲಿಕಾರ್ಜುನ್ ಮಹಾಸ್ವಾಮೀಜಿ ಆಗಿರ್ಲಿ, mallikarjunmutya ಈ ಮಲ್ರೋಜ್ದವರಾಗಿರ್ಲಿ, ಯಾವ ರೀತಿ ಅವರ ಒಂದು ದಿನಚರಿ ಇರುತ್ತೆ ಅಂತಕ್ಕಂಥದ್ದನ್ನ ಅವರ ಈ ಟ್ರಾವೆಲಿಂಗ್ ಹಿಸ್ಟ್ರಿಯಲ್ಲಿ ಬಹಳಷ್ಟು ವಿಷಯಗಳನ್ನ ನಾವು ಕೂಡ ಕಂಡುಕೊಂಡ್ವಿ. ತಮಗೂ ಕೂಡ ಅದನ್ನ ತಿಳಿಸಿದೀವಿ, ತಾವು ಕೂಡ ನೋಡ್ತೀರಿ. ಈಗ ನೆಕ್ಸ್ಟ್ ನಾವು ಬರ್ತಕ್ಕಂಥ ಮುಂದಿನ ಪಯಣಕ್ಕೆ ಅಣಿಯಾಗ್ತಾ ಇದ್ದೀವಿ. ಅತಿ ಶೀಘ್ರದಲ್ಲ, ಅಂದ್ರೆ ಇವತ್ತು ನೈಟ್ ಅಥವಾ ನಾಳೆ ಬೆಳಗ್ಗೆವರೆಗೂ ಹೈದರಾಬಾದ್ ತಲುಪ್ತೀವಿ. ಬಂದೆ మీకు ఇవ్వలేదు అప్పుడే?
మీరే సార్, ఎవరు ఇచ్చారు? అందరూ అట్లనే పోతున్నారు.
అవునా? అలా చెప్తారు మీరు. ಸಿಂಪ್ಲಿಸಿಟಿಗೆ ಮತ್ತೊಂದು ಹೆಸರು. ಒಬ್ಬ ಸಾಧು ಸನ್ಯಾಸಿ ಆಗಿರ್ಲಿ, ಮಠಾಧೀಶ ಯಾವ ರೀತಿ ಇರ್ತಾರೆ ಅಂತಕ್ಕಂಥದ್ದನ್ನ ಬಹಳಷ್ಟು ಕಡೆ ತಾವು ನೋಡಿರ್ತೀರಿ. ಅದೇ ರೀತಿ ನಾವು ಈ ಒಂದು ಟೂರ್ ಏನಿದೆ ಈಗ ತಿರುಪತಿಯಿಂದ ಮಹಾನಂದಿ, ಅಲ್ಲಿಂದ ಶ್ರೀಶೈಲಕ್ಕೆ ಬರ್ತಕ್ಕಂಥ ಒಂದು ಈ ಟೂರ್ ಅಲ್ಲಿ ಅತ್ಯಂತ ಸರಳತೆಯನ್ನ ತೋರಿರ್ತಕ್ಕಂಥ ಮಹಲ್ ರೋಜಾದ mallikarjunmutya, ಒಬ್ಬ ಚಿರಯುವಕ, ಅವರು ಸಹ ನಮ್ ಜೊತೆ ಇವತ್ತು ಇಲ್ಲಿ ಶ್ರೀಶೈಲದ ಒಂದು ಪಾತಾಳ ಗಂಗೆಯಲ್ಲಿ ಒಂದು ತೆಪ್ಪದಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ.
లింగమణ లింగమణ
ತಾವು ಕೂಡ ನೋಡ್ಬೋದು ಅವ್ರು ಯಾವ ರೀತಿಯಾಗಿ
ఓయ్ అదరు ఎలాండి అక్కడ బుట్టలు పడతారు.
జుమ్ వద్దండి అంతే ఉండండి.
లేదు కొంచెం.
ఇంకా లేట్ చేస్తారు ఎందుకు? ఎలాండి?
ಸೊ ತಾವು ಈಗ ಅವ್ರು ಯಾವ ರೀತಿ ಇದ್ರು, ಯಾವ ರೀತಿ ವಾತಾವರಣದಲ್ಲಿ ಜೀವಿಸ್ತಾ ಇದ್ರು, ಆಮೇಲೆ ಯಾವ ರೀತಿ ಅಡಿಗೆ ಮಾಡ್ತಾ ಇದ್ರು, ಆಮೇಲೆ ಯಾವ ರೀತಿ ಅವರು ಜನರ ಜೊತೆ ಬೆರಿತಾ ಇದ್ರು ಅಂತಕ್ಕಂಥದ್ದನ್ನ ತಾವು ನೋಡಿದ್ರಿ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ತಮಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆವು. ಏನಪ್ಪಾ ಅಂತಂದ್ರೆ, ಹೈದರಾಬಾದ್ನ ಒಬ್ಬ ಉದ್ಯಮಿ ಶ್ರೀನಿವಾಸ್ ಗೌಡ್ ಅಂತಕ್ಕಂಥವ್ರು ಈ ಇಡೀ ಟ್ರಿಪ್ ನ ಸ್ಪಾನ್ಸರ್ ಮಾಡಿರ್ತಕ್ಕಂಥವ್ರು. ಅವರು ಕೂಡ ನಮ್ ಜೊತೆಲಿದ್ದಾರೆ, ಅವ್ರ ಮಕ್ಕಳು ಕೂಡ ಜೊತೆಲಿದ್ದಾರೆ, ಅವರ ಪತ್ನಿ ಜೊತೆಲಿದ್ದಾರೆ. ಅವ್ರ ಬಗ್ಗೆ ಅವ್ರ ಜೊತೆ ಕೂಡ ನಾವು ಮಾತಾಡೋಣ. ಅಣ್ಣ ನಮಸ್ತೆ. How you are feeling about this trip?
వాళ్ళు
It is not a trip, it is a lifetime memory,
అంటారు, మనం వెళ్తాం.
Okay okay
lifetime experience. It is no words to say. మాటలు ఏం రావు మాట్లాడడానికి.
okay
మేము అతనితో గడిచిన ప్రతి నిమిషాలు, గంటలు, రోజులు నిమిషాల కన్నా తక్కువగా జరిగిపోతున్నాయి మాకు.
okay
ఇటువంటి మెమరీ మళ్ళీ మళ్ళీ ఉండాలని కోరుకుంటున్నాం.
okay okay.
మళ్ళీ అప్పగారు ఆ దేవుని దయ వల్ల, శ్రీశైలం మల్లికార్జున దయ వల్ల మళ్ళీ మాకు టైం ఇచ్చి మళ్ళీ ఇంకోసారి తీసుకొని వస్తే ఇంకా చాలా మందిని తీసుకొని రావాలి.
ఇలాంటి ట్రిప్ ఓకే
అప్పతో గడపడమే మాకు ముఖ్యం అంతే.
okay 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 okay.
అప్పతో ఉండడం కోసం మేము ఎప్పుడైనా రెడీ.
ಈ ಇಂದಿರಾ ಅವರು, ಶ್ರೀನಿವಾಸ್ ಗೌಡ ಅವರ ಪತ್ನಿ ಇಂದಿರಾ ಅವರು ಕೂಡ ನಮ್ ಜೊತೆಲಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂತಕ್ಕಂಥದನ್ನ ಕೇಳೋಣ. ಅಕ್ಕ, అక్క మాట్లాడండి, చెప్పండి అక్క.
అప్పాజీ గారు రావడం మాత్రం చాలా సంతోషంగా ఉంది.
ఓకే.
ఆయన శ్రీశైలం రావడం ఇంకా సంతోషంగా ఉంది.
ఓకే.
ఆయన దర్శనం చేసుకొని ఇక్కడ ఉన్న జనాలను అందరినీ సంతోషపరచడం వల్ల మనసులో చూసిన ఆనందం చాలా హ్యాపీగా ఉంది.
తీసుకురా.
ఆనందంగా ఆహ్లాదకరంగా ఉన్నది. ఈ అప్పాజీ తోటి రావడం మాకు చాలా సంతోషాన్ని ఇస్తున్నది.
ಟ್ರಿಪ್ ಇದೊಕ ಮೆಮೊರಬಲ್ ಟ್ರಿಪ್ ಅದರಿ ಲೈಫ್ ದಾಗ. ಅಪ್ಪಾಜಿ ಆಕ್ಚುअಲ್ ಇಷ್ಟು ಟೈಮ್ ಯಾರಿಗ್ ಕೊಡಲ್ಲ. 4 ಡೇಸ್ ಅವ್ರ ಸರಿ ಸ್ಪೆಂಡ್ ಮಾಡಿ ಇಷ್ಟು ಟೈಮ್ ಕೊಟ್ಟಿ ಸಲಕ thank you ಅಪ್ಪಾಜಿ.
ఈరోజు ఎంతో సంతోషంగా ఉంది. ఎంతమంది పెద్ద పెద్ద విఐపీలు ఉన్నా, ఎవరున్నా సాధారణ మనుషులతో కలిసి మల్లికార్జున అప్పగారు మాకు దగ్గరుండి దర్శనాలు చేయించడం జరిగింది.
mallikarjunmutya के बारे में बात करने के लिए बहुत बोल सकते हैं। अप्पा बहुत पब्लिक से जोड़ के रहता, अप्पा बहुत फैमिली मेंबर से ऐसा रहता। इधर भी देखो, अप्पा मिलके साथ में मिलके।